ಮಂದಿ ತರ್ತೀವಿ ಬಟ್ ನಮಗೆ ಬೇಕಾಗೋದು ಇಲ್ಲಿ ಎಲ್ಲ ನಾವು ಹೋರಾಟ ಮಾಡ್ತೀವಿ ಅದು ನಮ್ ಕೋಮೇಟಿ ಜಿಲ್ಲಾ ಕೋಮೇತಿ ಸಿಎಂ ನಾವು ಅಜ್ಜ ಅಜ್ಜ ಹೆಸರು ತಗೊಂಡ್ ಆಗಲ್ಲ ಬಾಲ ಬರ್ತೀವಿ ಅದಕ್ಕೆ ನೀವು ಒಂದು ಡೆಲಿಗೇಷನ್ ಫಿಕ್ಸ್ ಮಾಡಿ ನಾವೆ ಶಾರ್ಟ್ ಯಾಕಂದ್ರೆ ಡಿಸೆಂಬರ್ ಮೂವತ್ತೊಂದರೊಳಗೆ ಇದ್ರ ಸೆಷನ್ ಮುಗಿತು ಮುಗಿತು ಮುಗಿಲಿಲ್ಲ ಅಂದ್ರೆ ಏನ್ ಎರಡು ವರ್ಷ ನೀವು ಅದಕ್ಕೆ ನಿಮ್ಗೆ ರಿಕ್ವೆಸ್ಟ್ ಏನಂದ್ರೆ ನೀವು ಗೋಕಾಕ್ ಜನ ಶಾಲಾ ಕೃತಿ ನೆಸರ್ಗೆ ನಾವು ಡೆಲಿಗೇಷನ್ ಬರ್ತೀವಿ ಅದರ ವರ್ತಿಗಳೆಲ್ಲ ಕೊಟ್ಟಿದ್ದೀವಿ ನ್ಯಾಯವಾದ ಸಂಘಟನೆ ಅದವರು ನೇತೃತ್ವದ ಇಡೀ ಎಲ್ಲ ವ್ಯಾಪಾರಸ್ಥರು ಮುನ್ಸಿಪಾಲಿಟಿ ಮೇಂಬರ್ಸ್ ಅದಕ್ಕೆ ಟೋಟಲಿ ತಾಲೂಕು ಮುರೀಲಿ ಗೋಕಾಕ್ ತಾಲೂಕು ಜನ ಎಲ್ಲ ಬರ್ತೀವಿ ಬಟ್ ನೀವು ಒಂದು ಡೇಟ್ ಫಿಕ್ಸ್ ಮಾಡಿ ಇಂತಾದ್ರು ಸೇಮ್ ಅಪಾರ್ಟ್ಮೆಂಟ್ ನೀವು ತೊಗೊಂಡಿರೋದ್ರ ಅವತ್ತಿ ನಾವು ನಾವೆಲ್ಲ ಬರುವ ವ್ಯವಸ್ಥೆ ಮಾಡ್ಕೊತೀವಿ ನಮಗೆ ಡೆಲಿಗೇಷನ್ ಕೊಡ್ತು ಹೋಗ್ರ ತುಂಬ ಅಪ್ಡೇಟ್ ಚೆನ್ನಾಗಿ ಮಾತಾಡಿ ಡಿಸೆಂಬರ್ ಮೂವತ್ತರೊಳಗೆ ಅದು ಜಿಲ್ಲಾಧಿಕಾರಿ ವ್ಯವಸ್ಥೆ ಅದು ಸಂಪೂರ್ಣ ಟೈಮ್ ಹಾಕಿದ್ವಿ ಡೇಟ್ ಫಿಕ್ಸ್ ಮಾಡ್ಕೊಟ್ಟದ್ರಿ ದಯವಿಷ್ಟು ಎಲ್ಲ ಕಡೆ ಬರ್ತೀವಿ ನೀವು ನಮ್ಗೆ ಅವ್ರ ಭೇಟ್ ಮತ್ತೆ ನಾವು ಭೇಟ್ ಮಾಡಿಸಿದ್ರಿ ಸುಮ್ನೆ ಒತ್ತಡ ಹಾಕೋ ಸಮಿ ಮತ್ತೆ ಈಗಾಗಲೇ ಸಾಕಷ್ಟು ಶಾಸಕರ ಜೊತೆ ಮೀಟಿಂಗ್ ಮಾಡಿದ್ರೆ ಮತ್ತೆ ಅವರೆಲ್ಲ ನಿಮ್ಮ ಜೊತೆ ಅವರು ಒತ್ತಿಗೆ ಮಾಡ್ತಾರೆ ಅದ್ ಒಂದೇ ಈಗ ಏನಾದ್ರು ನೀವು ಮತುವರ್ಜಿ ವಹಿಸಿ ಎಲ್ಲರನ್ನೂ ಕೋರ್ಡಿನೇಷನ್ ಮಾಡಿ ಎಲ್ಲರನ್ನು ಬಲವರಿಸಿ ಒಂದು ಪ್ರೊಸೆಸ್ ಮಾಡಿದ್ರೆ ಅದು ಸಾಧ್ಯತೆ ಈಗ ಸ್ಲಿಪ್ ಸಿಲ್ಪಾತು ಮುಂದಿನ ಎರಡು ವರ್ಷ ಆಗುತ್ತೆ ಹೇಗೆ ಜರಗಂತೂ ಒಂದು ಸರ್ಕ್ಯುಲರ್ ಕೈ ಆಗುತ್ತೆ ಎಲ್ಲ ರಾಜ್ಯ ಸರ್ಕಾರಗಳಿಗೆ ಏನೇ ನೀವು ಚೇಂಜಸ್ ಮಾಡಿದ್ರೆ ತಾಲೂಕಿ ಇಲ್ಲಿ ಹುಬ್ಬಳ್ಳಿ ಇಲ್ಲಿ ಜಿಲ್ಲಾ ಇಲ್ಲಿ ಬದಲಾವಣೆ ಮಾಡೋದಿರ್ತಾರೆ ಗಡಿ ಬದಲಾವಣೆ ಬಂದಿರ್ತಾರೆ ಡಿಸೆಂಬರ್ ಮೂವತ್ತೊಳಗೆ ಆ ಪ್ರೊಸೆಸ್ ಕಂಪ್ಲೀಟ್ ಆಗಬೇಕು ಡಿಸೆಂಬರ್ ಮೂವತ್ತಾದ ನಂತರ ಯಾವುದೇ ಪ್ರಕರಣ ಮಾಡಕ್ಕೆ ಬರಂಗಿಲ್ಲ ಅತ್ಯಂತ ಜನಗಣಕ್ಕೆ ವೇಟ್ ಮಾಡಬೇಕು ನಾವು ಅದು ಎರಡ್ ಸಾವಿರದ ಇಪ್ಪತ್ತೇಳು ಜೂನ್ ಮಟ್ಟ ಹೋಗಿರೋದು ಅದಕ್ಕೆ ಎರಡು ವರ್ಷ ಪೂರಾ ಸ್ಥಗಿತ ಆಗಿರ್ತೀವಿ ಅತ್ಯಂತ ಶಾರ್ಟ್ ಟೈಮ್ ನೀವು ನಮಗೆ ಡೇಟ್ ಫಿಕ್ಸ್ ಮಾಡಿ ನೀವು ಮಾಡಿರುವ ನಿರ್ಧಾರ ಹೋಗೋಣ ಬಂದ್ ಸಹಿತ ಡೆಲಿಗೇಷನ್ ಸಂಪೂರ್ಣ ವಿಷಯ ಪ್ರತಿಪಾದನೆ ಮಾಡ್ತೀವಿ ಅಂದ್ರೆ ನಿಮ್ದು